ಮಹಿಳಾ ಆಯೋಗದ ಒಂದು ಪತ್ರವನ್ನು ಆಧರಿಸಿ ರಾಜ್ಯದಲ್ಲಿ SITಯನ್ನು ರಾಜ್ಯ ಸರ್ಕಾರ ರಚನೆ ಮಾಡ್ತು. ಧರ್ಮಸ್ಥಳದಲ್ಲಿ ಕಳೆದ 40 ವರ್ಷಗಳಿಂದನೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಹೆಣ್ಣುಮಕ್ಕಳ ಮೇಲಿನ ಅತ್ಯಾಚಾರಗಳು, ದೌರ್ಜನ್ಯಗಳು, ಅವರ ಬರ್ಬರವಾದಂಥ ಕೊಲೆಗಳು ನಡೆದಂಥ ಸಂದರ್ಭದಲ್ಲಿ ಹೋರಾಟ ಮಾಡ್ತಾ ಬಂದಂಥ ಮಹಿಳೆಯರು ಇದರಲ್ಲಿದ್ದಾರೆ, ಅಂತ ಸಂಘಟನೆಗಳು ಇದರಲ್ಲಿದ್ದಾವೆ. ಸಾಮೂಹಿಕ ಹೆಣ ಹೂಳುವಿಕೆ ಪ್ರಕರಣ ಮಾತ್ರ ಅಲ್ಲ, ಅದು 39/2025 ಅನ್ನುವಂಥದ್ದೇನು ಈಗ ನಮ್ಗೆ ಗೊತ್ತಾಗಿದೆ ಚಿನ್ನಯ್ಯ ಅಂತ. ಆ ಒಂದೇ ಪ್ರಕರಣಕ್ಕೆ ಸೀಮಿತವಾದಂಥ ತನಿಖೆ ಇದಲ್ಲ ಅನ್ನೋದ್ರ ಬಗ್ಗೆ ನಮಗೆ ಖಚಿತವಾದಂಥ ತಿಳುವಳಿಕೆ ಇತ್ತು. ಯಾಕಂದ್ರೆ ಅದರ ಆದೇಶವನ್ನ ನಾವು ನೋಡಿದೀವಿ, ಮಹಿಳಾ ಆಯೋಗದ ಪತ್ರವನ್ನ ನಾವು ನೋಡಿದೀವಿ. ಆ ಆದೇಶದಲ್ಲಿ ಸ್ಪಷ್ಟವಾಗಿ ಹೇಳುವ ಹಾಗೆ ಎಲ್ಲ ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣಗಳನ್ನು ಕೂಡ ಒಳಗೊಂಡಂತ ಸಮಗ್ರ ತನಿಖೆ ಆಗಬೇಕು ಅನ್ನುವಂಥದ್ದು ನಮ್ಮ ಹಕ್ಕೊತ್ತಾಯ ಇದೆ. ಸರ್ಕಾರದ ಮಟ್ಟದಲ್ಲಿ ಅನೇಕರನ್ನ ನಾವು ಭೇಟಿ ಮಾಡಿ ಅವರಿಗೆ ಇದರ ಬಗ್ಗೆ ಅವರಿಂದ ನಾವು ಸ್ಪಷ್ಟತೆ ಪಡ್ಕೊಳ್ಳುವ ಮತ್ತು ಅವರಿಗೆ ಇದ್ರ ಬಗ್ಗೆ ನಮ್ಮ ಒತ್ತಾಯಗಳನ್ನ ತಲುಪಿಸುವಂತ ಕೆಲಸಗಳನ್ನು ನಾವು ಮಾಡಿದೀವಿ. ಮಹಿಳಾ ಆಯೋಗದ ಅಧ್ಯಕ್ಷರನ್ನು ಕೂಡ ಮತ್ತೆ ಮತ್ತೆ ಭೇಟಿಯಾಗಿದ್ದೀವಿ. ಮಹಿಳೆಯರಿಗೆ ನ್ಯಾಯ ಬೇಕು, ಕೊಂದವರು ಯಾರು ಅನ್ನುವಂಥ ಪ್ರಶ್ನೆಗೆ ನಮಗೆ ಉತ್ತರ ಬೇಕು. ಮಹಿಳೆಯರ ಮೇಲೆ ಕಳೆದ 20 ವರ್ಷಗಳಲ್ಲಿ ನಡೆದಿರುವಂತ ಅನೇಕ ನಾಪತ್ತೆ, ಅಪಹರಣ, ಅಸಹಜ ಸಾವುಗಳು, ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಗಳು ಒಳಗೊಂಡಂತೆ ಇಲ್ಲಿ ಮಾತ್ರ ಅಲ್ಲ, ರಾಜ್ಯದ ಯಾವುದೇ ಭಾಗದಲ್ಲಿ, ರಾಜ್ಯದ ಯಾವುದೇ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ದಾಖಲಾಗುವಂತ ದೂರನ್ನು ಒಳಗೊಂಡಂತೆ SIT ತನಿಖೆ ಮಾಡಬೇಕು ಅಂತ ಹೇಳ್ತಾರೆ. ಅದನ್ನು ಪಾಲಿಸಬೇಕಾಗಿರುವಂತದ್ದು SIT ಕರ್ತವ್ಯ. SIT ಈ ಆಗ್ರಹವನ್ನು ಒಪ್ಕೊಂಡು ಆ ತನಿಖೆಯನ್ನು ಕೈಗೊಳ್ಳೋ ತನಕ ನಮ್ಮ ಆಂದೋಲನ ಕೂಡ ಮುಂದುವರಿಯುತ್ತೆ. ಬೇರೆ ಹೋರಾಟಗಳ ಬಗ್ಗೆ ನಾವೇನು ಹೇಳಕ್ ಸಾಧ್ಯ ಇಲ್ಲ. ಆದ್ರೆ ನಾವು ನಡೆಸ್ತಿರುವಂತ ಕೊಂದವರು ಯಾರು ಆಂದೋಲನದಲ್ಲಿ ಎಲ್ಲಿ ಆದ್ರೂ ನಾವು ಆ ಪ್ರಶ್ನೆನೇ ಎತ್ತಿಲ್ಲ ಅಂದಮೇಲೆ ಇವತ್ತು ನಮ್ಮ ಮುಂದೆ ಆ ಪ್ರಶ್ನೆ ಬರೋದಕ್ಕೆ ಕಾರಣ ಇಲ್ಲ. 40-50 ವರ್ಷಗಳಿಂದ ನಾವು ಹೆಣ್ಣು ಮಕ್ಕಳ ಸಾವುಗಳ ಸುದ್ದಿಗಳನ್ನೇ ಕೇಳ್ತಾ ಬಂದಿದ್ದೇವೆ ಹೊರತು ವೇದವಲ್ಲಿ ಸತ್ತಿರೋದು ನಿಜ, padmalatha ಸತ್ತಿದ್ದು ನಿಜ, soujanya ಸತ್ತಿದ್ದು ನಿಜ, ಈ ತರದ ಅನೇಕ ಮಂದಿ ಹೆಣ್ಣು ಮಕ್ಕಳು ಇನ್ನೂ ಎಷ್ಟೋ ಜನ ನಾಪತ್ತೆ ಆಗಿದ್ ನಿಜ. ಅವ್ರ ಮೇಲೆ ಇಂಥ ದೌರ್ಜನ್ಯ ನಡೆಸಿದವ್ರು ಯಾರು, ಅದನ್ನ ತಡೆಯುವಂತ ಯಾವ ಕೆಲಸವೂ ಇಲ್ಲ ಆಗ್ಲಿಲ್ಲ ಅನ್ನುವಂಥದ್ದನ್ನ ಒಂದು ಸರ್ಕಾರ ತಾನೇ ತಾನಾಗಿ ಎಚ್ಚೆತ್ಕೊಂಡು ಅದನ್ನ ಮಾಡ್ಬೇಕಿತ್ತು. ಆ ಕೆಲಸವನ್ನ, ಸರ್ಕಾರವನ್ನು ಎಚ್ಚರಿಸುವಂತ ಕೆಲಸವನ್ನ ಪ್ರಜ್ಞಾವಂತ ನಾಗರಿಕರು ಮಾಡ್ಬೇಕಾಗತ್ತೆ. ಅದು ನಮ್ಮ ಜವಾಬ್ದಾರಿ ಆಗತ್ತೆ ಮತ್ತು ಸಂವಿಧಾನ ನಮಗೆ ಹಕ್ಕನ್ನು ಕೊಟ್ಟಿದೆ. ಇವ್ರು ಮಾಡಿದ್ದಾರೆ ಅವ್ರು ಮಾಡಿದ್ದಾರೆ ಅಂತ ಹೇಳುವಂಥದ್ದಲ್ಲ, ಇಲ್ಲಿ ವ್ಯವಸ್ಥೆಯಲ್ಲಿರುವಂತ ಲೋಪಗಳನ್ನ ಬೊಟ್ಟು ಮಾಡಿ ತೋರಿಸೋದು ನಮ್ಮ ಉದ್ದೇಶ.